ನಮಸ್ಕಾರ ಕರ್ನಾಟಕ. ಇವತ್ತು ಸ್ವಲ್ಪ bigg boss ಬಗ್ಗೆ ಮಾತಾಡೋಣ ಗುರು. ಯಾಕಂದ್ರೆ ಒಂದು ವಾರದಿಂದ ಈ ರಾಜ ಮತ್ತೆ ಈ ಯುವ ರಾಣಿ ಅನ್ನೋ ಒಂದು ಕಾನ್ಸೆಪ್ಟ್ನ ತಂದರು bigg boss ಅವರು. ತುಂಬ ಚೆನ್ನಾಗಿದೆ ಕಾನ್ಸೆಪ್ಟ್ ಏನೋ ಓಕೆ. 2 ದಿವಸ ಮಂಜಣ್ಣನ ಒಂದು ಆ್ಯಕ್ಟಿಂಗ್ಗೆ ಬೆಂಕಿಯಾಗಿತ್ತು, ಸಖತ್ತಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಿದ್ರು. ಅದಾದ ಸೆಂಟ್ರಲ್ಲೇ ಯುವರಾಣಿ ಅಂತ ಒಂದು ಕಾನ್ಸೆಪ್ಟ್ ಬಂದಿದ್ದ ತಕ್ಷಣನೇ, ಎಂಟ್ರಿ ಕೊಟ್ಟಿದ್ದ ತಕ್ಷಣನೇ ಎಲ್ಲೋ ಒಂದು ಮಿಸ್ ಹೊಡಿತಾ ಹೋಗ್ತು. ಮತ್ತು ಯುವರಾಣಿ ಬಂದ ಮೇಲೆ ಏನು ಪರ್ಸ್ನಲ್ ಆಗಿ ಎಲ್ಲ ತೊಗೊಂಡ್ಬಿಟ್ರು ಅಂತ ನನಗೆ ಅನ್ನಿಸ್ತಾ ಇದೆ. ಫುಲ್ ಎಲ್ಲ ಪರ್ಸ್ನಲ್ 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 ಆಗೇ ತೊಗೊಂಡ್ಬಿಟ್ಟು ಆ ಒಂದು ಪ್ರಜೆಗಳ ಒಂದು ಅಧ್ವಾನಕ್ಕೆ ಇವರೇ ಕಾರಣ ಆದರು. ಈ ವಾರ ಕಳಪೆನ ಇವರಿಬ್ರಿಗೆ ಕೊಡಬೇಕಾಗಿತ್ತು. ನನ್ನ ಪ್ರಕಾರ ಇವರೇ ವೇಸ್ಟು, ಇವ್ರಿಗೆ ಕೊಡಬೇಕಾಗಿತ್ತು. ಎಲ್ಲನೂ ವೈಯಕ್ತಿಕವಾಗಿ ತೊಗೊಂಡು ಹೊಂಟೋದ್ರೆ ತುಂಬ ಕಷ್ಟ ಆಗುತ್ತೆ. ನೀವು ಇಲ್ಲಿ ಜನಗಳನ್ನ ಎಂಟರ್ಟೈನ್ಮೆಂಟ್ ಮಾಡಬೇಕು, ಬರೀ ನಿಮ್ಮ ವೈಯಕ್ತಿಕ ವಿಚಾರಗಳನ್ನ ಹಿಡ್ಕೊಂಡು ಜಗಳ ಆಡ್ಕೊಂಡು ಹೋದ್ರೆ ಆ ಸ್ಕ್ರಿಪ್ಟ್ ಏನಿರುತ್ತೆ, ಆ ಸ್ಕ್ರಿಪ್ಟ್ ಮಾಡಿರೋದೇ ವೇಸ್ಟು bigg boss ಅವರು. ಅಷ್ಟು ವರ್ಸ್ಟ್ ಆಗೋಯ್ತು. ಒಟ್ಟಿನಲ್ಲಿ ಈ ಒಂದು 10 ಸೀಸನಲ್ಲಿ ದೊಡ್ಡ ಕಳಪೆ ಸೀಸನ್ ಅಂದರೆ ಇದೆ ಅಂತಾನೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇನ್ನೊಂದು ಏನಪ್ಪಾ ಅಂದರೆ, ಈ ಕಳಪೆ ಅನ್ನೋ ವಿಚಾರ ಬಂದಾಗ ಈ ಶೋಭಾ ಶೆಟ್ಟಿಗೆ ಏನಕ್ಕೆ ಕೊಟ್ಟರು ಅನ್ನೋದೇ ಒಂದು ಆಶ್ಚರ್ಯ ಆಗ್ತಿದೆ. ಇಲ್ಲಿ ಕಳಪೆ ಅನ್ನೋದು ಈ ಒಂದು ಟಾಸ್ಕ್ ಏನಿತ್ತು ಅಧ್ವಾನ ಮಾಡಿದ ಇವರಿಬ್ರಿಗೆ ಕೊಟ್ಟಿದ್ರೆ ಅದು ಸರಿ ಹೋಗಿರೋದು ಅಂತ ನನಗೆ ಅನ್ನಿಸ್ತಿದೆ. ಮತ್ತೆ ಇವತ್ತು ಕಿಚ್ಚ ಸುದೀಪ್ ಅವರು ಯಾರ್ಯಾರಿಗೆ ಕ್ಲಾಸ್ ತಗೋತಾರೆ ಅಂದ್ರೆ, ಒಂದು ಒಟ್ಟಿನಲ್ಲಿ ಮಂಜಣ್ಣಂಗೆ ಇವತ್ತು ಕ್ಲಾಸ್ ಇರುತ್ತೆ. ತ್ರಿವಿಕ್ರಮು ಸ್ವಲ್ಪ ಬ್ಯಾಡ್ ವರ್ಡ್ ಯೂಸ್ ಮಾಡಿದ್ದಾರೆ, ಬೀಫ್ ಸೌಂಡ್ ಬಿದ್ದಿದೆ, ಅದಕ್ಕಂತೂ ಖಡಕ್ಕಾಗಿ ಉತ್ತರ ಇವತ್ತು ತ್ರಿವಿಕ್ರಮ್ ಅವ್ರಿಗೆ ಕೊಡ್ತಾರೆ ಅಂತ ನನಗೆ ಅನ್ನಿಸ್ತಿದೆ. ಮತ್ತು ಮೋಕ್ಷಿತ್ ಅವರ ಒಂದು ನಡವಳಿಕೆ ಆಗಲಿ, ಒಂದು ಆಟದಲ್ಲಿರ್ಬೋದು ಇರೋವಂಥದ್ದಾಗಲಿ ಸಿಕ್ಕಾಪಟ್ಟೆ ವೈಯಕ್ತಿಕವಾಗಿ ತಗೊಂಡು ಹೋಗ್ತಾ ಇದ್ದಾರೆ. ಅದು ಯಾಕೋ ಏನೋ ಗೊತ್ತಿಲ್ಲ, ನನಗಂತೂ ಇಷ್ಟನೇ ಆಗ್ತಾ ಇಲ್ಲ. ಮತ್ತು ಈ ವಾರ ಮನೆಯಿಂದ ಯಾರು ಹೋಗ್ಬೋದು ಅಂತ ತುಂಬ ಕುತೂಹಲದಿಂದ ಎಲ್ಲರೂ ನೋಡ್ತಾ ಇದ್ದಾರೆ. ಈ ವಾರ ಮನೆಯಿಂದ, bigg boss ಮನೆಯಿಂದ ಹೊರಗೆ ಹೋಗೋದು ಅಂದರೆ ನನ್ನ ಪ್ರಕಾರ ಶಿಶಿರ್ನ ಕಳಿಸೋವಂಥ ಚಾನ್ಸಸ್ಸು ಸಿಕ್ಕಾಪಟ್ಟೆ ಇದೆ. ಏನು ಇಲ್ಲ ಗುರು, bigg boss ಸ್ಟಾರ್ಟ್ ಆದಾಗ 1-2 ವಾರ ಸಖತ್ತಾಗಿದ್ರು, ಅದಾದಮೇಲೆ ಟುಸ್ ಪಟಾಕಿ ಏನಂದ್ರೆ ಏನು ಇಲ್ಲ ಗುರು ಅವ್ರದ್ದು. ಅವರನ್ನ ನನ್ನ ಪ್ರಕಾರ ಈ ವಾರ bigg boss ಮನೆಯಿಂದ ಹೊರಗಡೆ ಕಳಿಸೋ ಚಾನ್ಸಸ್ಸು ಜಾಸ್ತಿ ಇದೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ಧನ್ರಾಜು ಸಡನ್ನಾಗಿ ಕ್ಯಾಪ್ಟನ್ ಆಗ್ಬಿಟ್ರಲ್ಲ, ಒಂದು ಸ್ವಲ್ಪ ಏನೋ ಒಂಥರ ಇವರ ಕಿತ್ತಾಟದಲ್ಲಿ ಏನೋ ಒಂದು ಸ್ಟಾರ್ ಹೊಡಿಯುತ್ತಲ್ಲ, ಹಂಗೆ ಹೊಡೆದಿದೆ ಇವ್ರಿಗೆ ಒಂದು ಕ್ಯಾಪ್ಟನ್ಶಿಪ್ ಅಂತ ಹೇಳ್ಬೋದು. ತುಂಬ ಸ್ಟ್ರಗಲ್ ಪಟ್ಟೇನು ಆಗಿಲ್ಲ, ಆದರೂ ಕ್ಯಾಪ್ಟನ್ ಆಗಿರೋದು ಸಂತೋಷ ಇದೆ. ನೋಡಬೇಕು ಇನ್ನು ಧನ್ರಾಜ್ ಅವ್ರಿಗೆ ಎಷ್ಟು ಕ್ವಾಟ್ಲೆ ಕೊಡ್ತಾರೋ ಏನು ಮಾಡ್ತಾರೋ, ಕ್ಯಾಪ್ಟನ್ ಬೇರೆ ಹಾಕ್ಬಿಟ್ಟಿದ್ದಾರೆ. ಮತ್ತು ಇವತ್ತಿನ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗುತ್ತೋ ಏನೋ ಗೊತ್ತಿಲ್ಲ ಗುರು, ಫುಲ್ಲು ಧ್ವಂಸ ಮಾಡಿಟ್ಬಿಟ್ಟವ್ರೆ ಒಂದು, ಯಾರಿಗೆ ಸಿಗುತ್ತೋ ಏನೋ ಒಟ್ಟಿನಲ್ಲಿ ನೋಡೋಣ. ಈ ವಾರ ಕಿಚ್ಚನ ಚಪ್ಪಾಳೆ ಸಿಗುತ್ತೋ ಇಲ್ವೋ ಅದು ಗೊತ್ತಿಲ್ಲ.
ಮತ್ತೆ ಸ್ನೇಹಿತರೆ, ಈ ವಾರ ನಿಮ್ಮ ಅನಿಸಿಕೆ ಪ್ರಕಾರ ಯಾರು ಹೋಗಬಹುದು ಬಿಗ್ ಬಾಸ್ ಮನೆಯಿಂದ ಹೊರಗೆ? ಚೈತ್ರ ಕುಂದಾಪುರ, ಅನುಷಾ, ಶಿಶಿರ್, ಈ ಮೂರು ಜನದಲ್ಲಿ ನನ್ನ ಅನಿಸಿಕೆ ನಾನು ಹೇಳ್ಬಿಟ್ಟಿದ್ದೀನಿ. ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ಅದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ಪ್ರೋಮೋ ಬಗ್ಗೆ ಅಪ್ಡೇಟ್ ಕೊಡೋದಕ್ಕೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.